ನೋಡಿ, ಇದು ಜೋಜಿಲಾ ವಾರ್ ಮೆಮೋರಿಯಲ್ಲು ಸರ್. ಅಲ್ಲಿ ಇದೆಯಾ ಅಲ್ಲಿ ಮೇಲ್ಗಡೆ? ನೋಡಿ, ಇದು ಒಂದು ವಾರಿನ ನೆನಪಿಗೋಸ್ಕರ ಇಲ್ಲಿ ಇದು ಒಂದು ಸ್ಮಾರಕ ಮಾಡಿದ್ದಾರೆ. ಇಲ್ಲಿ ಮೇಲ್ಗಡೆ ಒಂದು ಈಶ್ವರನ ದೇವಸ್ಥಾನನ ಮಾಡಿ ಕಟ್ಟಿದ್ದಾರೆ. ಇದು ಆ್ಯಕ್ಚುಲಿ ನೋಡಿ, ಬ್ಯಾಟಲ್ ಆಫ್ ಜೋಜಿಲಾ. ನೋಡಿ, ಇದು ಜಮ್ಮು ಆ್ಯಂಡ್ ಕಾಶ್ಮೀರು, ಶ್ರೀನಗರ್, ಲೇ, ಜೋಜಿಲಾ, ಬಾಲ್ತಾಲ್. ನೋಡಿ, ಇದು ಈ ಜೋಜಿಲಾ ಇತಿಹಾಸ ಬಂದು ಮೌಂಟ್ ಬ್ಯಾಟನ್ ಬ್ರಿಟಿಷ್ನವ್ರು ಇದ್ದಾಗ ಇದು ಪಾಕಿಸ್ತಾನದ ಡಿಸೈಡ್ ಮಾಡಿದ್ರಲ್ಲ, ಅವಾಗ 1948 ಮೇ ಒಳಗೆ ಇದು ಸಪ್ರೇಟ್ ರೀಜನ್ ಮಾಡಬೇಕು ಅಂತ ಇದು ಮಾಡಿದ್ರು. ಆವಾಗ ಆಪ್ರೇಷನ್ ಗುಲ್ಮಾರ್ಗ್. ಇದಕ್ಕೆ ಫಸ್ಟು ಇದಕ್ಕೆ ವಾರಲ್ಲಿ ಮೇಜರ್ ಜನರಲ್ ತಿಮ್ಮಯ್ಯ ಅವರಿದ್ದರು. ನೋಡಿ, ಇದು ಇತಿಹಾಸ ಇದೆ. ನಮ್ಮ ದೇಶ ಸ್ವತಂತ್ರ ಆದಮೇಲೆ ಮೊದಲನೇ ವಾರು 10ನೇ ತಾರೀಕು ಜುಲೈ 1948. ನೋಡಿ, ಇದು ಮಹಾವೀರ್ ಚಕ್ರ, ವೀರ್ ಚಕ್ರ. ನೋಡಿ, ಇದು ಸ್ಮಾರಕ ಇದು. ನೋಡಿ, ಇದು ಜನರಲ್ KS Thimmaiah. ಇದು ನಮ್ಮ ಕರ್ನಾಟಕದವರು, ಅದು ಕೊಡಗಿನವರು.
ಹೌದು.
ಅವರು ಸ್ಮಾರಕ ಇದು. ಇವರು 1906ನೇ ಇಸ್ವಿಯಿಂದ 1965ನೇ ಇಸ್ವಿವರೆಗೂ ಅವರು ಬದುಕಿದ ಟೈಮು. ಇವರು ಮೊದಲನೇ ನಮ್ಮ ದೇಶ ಇದಾದ ಮೇಲೆ ನಮ್ಮ ಇದು ಇಂಡಿಯನ್ ಆರ್ಮಿಗೆ ಮೊದಲನೇ ಮೇಜರ್ ಜನರಲ್ ಇವರು.
Gen KS Thimayya.
General KS Thimayya.
PSO 31 March 1906, 17 December. A soldiers of general, a man, the army is.